ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಮರಿನಾಗಪ್ಪನ ಹಬ್ಬನ ನಾವು ಯಾವ ರೀತಿ ಮಾಡ್ತೀವಿ ಅಂತೇಳಿ ಈ ವಿಡಿಯೋ ಮೂಲಕ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ನಾಗರ ಪಂಚಮಿದು ಮೊದಲೇ ದಿನ ಊರಲ್ಲಿ ಹಾಲನ್ನು ಹಾಕ್ತೀವಿ. ನೆಕ್ಸ್ಟು ಎರಡನೇ ದಿನ ಹೊಲದಲ್ಲಿ ಉತ್ತಿಗೆ ಹಾಲನ್ನು ಹಾಕ್ತೀವಿ. ಇವತ್ತಿನ ಡೇ ಲಾಗ್ ಹೇಗೋಗುತ್ತೆ ಅಂತೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ, ಬನ್ನಿ. ಹಾಗೆಲ್ಲ ಕಂಟಿನ್ಯೂ ಆಗುತ್ತೆ. ಪ್ರತಿ ಸರಿನೂ ಹಬ್ಬಕ್ಕೆ ಮನೆಯಿಂದ ನಡ್ಕೊಂಡೇ ಬರ್ತಿದ್ವಿ. ಬಟ್ ಈ ಸರಿ ಮಕ್ಕಳು ಇದ್ದಾರೆ ಮತ್ತು ಬುತ್ತಿನೂ ಹೊತ್ಕೊಂಡು ಹೋಗಬೇಕು ಅಂತೇಳಿ ಕಾಕರು ನಾನೇ ಬರ್ತೀನಿ ಅಂತ ಹೇಳಿದರು ಟಾಟಾ ಏಸಿ ತೊಗೊಂಡು. ಹ್ಞೂ ಆಯಿತು ಅಂತೇಳಿ ಬುತ್ತಿ ಮತ್ತು ಪೂಜೆ ಸಾಮಾನು ಎಲ್ಲನೂ ಗಾಡಿ ಒಳಗಡೆ ಇಟ್ಕೊಂಡು ಬಂದ್ವಿ.
ಮಡ್ಚಿ ಕೊಡೋದ್ರ ಕೈಯಾಗ ಸಣ್ಣದ್ರ ಕೈಯಾಗ ಮುಳ್ಳದಾವ ಕಿಶ ಅಲ್ಲೇ. ಹಿಂಗ ಬಾ, ಹಿಂಗ ಇಲ್ಲೇ ಹೋಗಂಬರ್ರಿ ಇಲ್ಲೇ.
ಹುಷಾರ್ ಬರ್ರಿ, ಮೇವು ಭಾಳ ಬಂದೈತೆ.
ಪುಟ್ಟಿ ಮಾತಾಡ್ಕೊಂತ ಬಾ ತಮ್ಮ ನೀನು.
ಇದು ನಮ್ಮ ಸಂಬಳದ ಆಳ ಇದು. ಪಾಪ ನಾವು ಹೇಳಿದ ಮಾತು ಎಲ್ಲ ಕೇಳ್ತೈತೆ ರೀ. ಎಲ್ಲಿ ಬಾಯಪ್ಪ ನೀ
ಬುತ್ತಿ ಮತ್ತು ಪೂಜೆ ಸಾಮಾನೆಲ್ಲನೂ ತೊಗೊಂಡು ಹೋಗ್ತಾ ಇದ್ದೀವಿ ಇವಾಗ. ಅಲ್ಲೇ ಉತ್ತಿರೋ ಕಡೆ ಪೂಜೆನ ಮಾಡಬೇಕು ಅಂತೇಳಿ. ಲಾಸ್ಟಲ್ಲಿ ಕಿಶೋರ್ ಬರ್ತಾ ಇದ್ನಲ್ವ, ಮಾಮಾರು ಹಾಗೆ ಕಾಮಿಡಿ ಮಾಡಿದ್ರು.
ಹೊಲ್ದಕ್ಕೆ ಬಂದೀವಿ. ಏ ಬಾಲೆ.
ನೋಡಿ ಇವಾಗ ಆಂಟಿ ಹುತ್ತಿಗೆ ಇಲ್ಲೇ ಪೂಜೆ ಮಾಡ್ತಾ ಇದ್ದಾರೆ. ಫಸ್ಟ್ ಡೇ ನಾವು ಊರಲ್ಲಿ ಹಾಕ್ತೀವಿ. ಇವತ್ತು ನಾವು ಹೊಲದಲ್ಲಿ ಹುತ್ತಿಗೆ ಹಾಕ್ ಹಾಲು ಹಾಕ್ತೀವಲ್ಲ, ಇದಕ್ಕೆ ನಾವು ಮರಿನಾಗಪ್ಪ ಅಂತ ಹೇಳ್ತೀವಿ. ಇವಾಗ ಇಲ್ಲೇ ಪೂಜೆ ಮಾಡ್ತಿದ್ದಾರೆ ಇವಾಗ.
ಬಿಡಿ ಬಲ್ಲಿ ಇಲ್ಲಿ ನೋಡಿ.
ಹಂಗೆ ನೋಡ್ಲಾಕ.
ಸುಮ್ಮನೆ ಕುಂದ್ರ ಯಾಕೆ ಕಿಶಪರ ಅಲ್ಲಿ ಐತೆ ಅಂತ ಹೇಳಲ್ಲ ಹಾಕ.
ಕಕ್ಕಿ ಇದು ಅದ ನೋಡಿ ಕೈಯಾಗ, ಕಿಟ್ಟನ್ ಕೈಯಾಗ ಎರಡು ಅದಾವ.
ಅವ್ರ ಮೇಲೆ ಹಾಕಕ್ಕೆ ಬಾ ಕುಂದ್ರಲ್ಲ ಅವ್ರು.
ಸಿಕ್ಕು ನೋಡ್ ಕಕ್ಕಿ ಆಳಂಬೆಲ್ಲಿ.
ಯಾರು ದೊಡ್ಡ ಮಗನ ಸಣ್ಣ
ಮಾಮಗ, ಸಣ್ಣ ಮಾಮಗ.
ನಡೆ.
ಆಯ್ತಾ?
ಹ್ಞೂ
ನೋಡಿ ನಿಲ್ಲೆ ಕಣ್ಣು ಇವಾಗ ನೋಡಿ.
ಹಿಡ್ಕಲ್ಲಿ.
ತಡಿ.
ಸಾಂಬಾರ್.
ಏ, ನಿಂಗೆ ಹೊಡಕ್ ಬರ್ ಹೊಡೆದಾಗಲ್ಲ ಬಿಡು, ತಗ.
ಗಟ್ಟಿ ಅದ ಬಿಡು ಅಪ್ಪಚು.
ಬೇಷ್.
ಬಡ್ಕ ಬಾ ಲಾಲಕ್ ಬಲ್ಲಿ.
ಅಲ್ಲಿ ನೋಡ್ಬೇಕು. ಚಿಮ್ಕ್ಸ್ ಅಲ್ಲಿ ಚಿಮ್ಕ್ಸ್.
ಹ್ಞೂ ಚಿಮುಕ್ಸಲ್ಲಿ ಮಡಿ ಏನೇ ಮಡಿ.
ಹ್ಞೂ, ನೀನೇ ಮಾಡಿ. ನೀನು ನಿಂಬ ನಿಂದ್ರ ನೀನು.
ಏ ಹಿಂದಕ್ಕೆ ಸರಿ ಅಪ್ಪಾಜಿ ನೀನು ಹರ್ಷು ಬರಬಾರ್ದು
ಹಿಂದಕ್ಕೆ ಸರಿ ಹರ್ಷು.
ಚೆನ್ನಾಗಿ ಕೂತ್ಬಿಡ.
ಇಲ್ಲಿ.
ಹೊಡಿ ಬಿಡ್.
ಹ್ಞೂ ತೆಂದು ಬಿಡು ಶಿವ. ಮಡಿ ಏನೇ ಮಡಿ.
ಯಾಕೆ ಹೇಳ್ತೀಯಲ್ಲಿ? ಇಲ್ಲಿ ತೋರ್ಸ್ಬೇಕು ಇಲ್ಲಿ.
ಮಡಿ
ಹಂಗ ಹೊಡಿ.
ಜಿಗದ್ ಹಾಕಲೆ.
ಇನ್ನೊಮ್ಮೆ ಹಾಕು.
ಏನಿಗೆ ಏನಿಗೆ ಹೆಚ್ಚು.
ಬಿಡ್ಲೇ ಮೈ ತುಂಬಕಂತ.
ಹ್ಞೂ.
ತಿನ್ನಿ.
ಹ್ಞೂ ಬಟ್ಲ ಇಸ್ಕಪ್ಪಾಜಿ.
ತಂಬರ್ರಿ, ಹಾಕ್ ಬರ್ರಿ.
ನೀನು ಆತನ ಹಿಡ್ಕೊಂಡು ಹಾಕ್ಬಿಡ.
ಬಾ ಅಪ್ಪಾಜಿ, ನಿಮ್ಮ ಮುಂದೆ ಬಾ, ನಂದ್ಕತ್ತ ಬಾ. ಯಾವ ನಾನು ಹೆಂಗೆ ಹೇಳ್ತ ನಂಗೆ ಹೇಳಿ ಹಾಕ್ಬೇಕು ನೋಡ. ಅಲ್ಲ ಹಿಡ್ಕೈ ಚೆಕ್ ಬಲಗೈ ಕೊಡ ಇದು.
ಹಿಡ್ಕಂದ್ರೆ ಕೇಶ.
ಒಳ್ಳೆ ಹಿಂಗೆ ಒಳ್ಳೆ. ನನ್ನ ನನ್ನ ಪಾಲ್, ನಮ್ಮ ಅವ್ವನ ಪಾಲ್, ನಮ್ಮ ಅಪ್ಪನ ಪಾಲ್, ನಮ್ಮ ಮಾಮನಾರ ಪಾಲ್, ಎಲ್ಲರ ಪಾಲ್ ಅಂತ ಹಾಕ್ಬಿಡಿ ಈಗ. ಹಿಡ್ಕ.
ತಡಿ ಐತಿ ತಿನ್ಸೋ ತಡಿ.
ಎಲ್ಲರ ಪಾಲ್.
ಮೂರು ವರ್ಷ.
ಬಾ.
ಹಾಂ ಬರ್ರಿ ಈ ಕಡೆ.
ಹ್ಮ್, ಈಗ ಬರ್ರಿ. ಮೇಲೆ ಹಾಕೋಣ ಮುತ್ತಿ ಉತ್ತಿಗೆ ಹಾಕು, ಉತ್ತಿಗೆ ಅಲ್ಲಿ ಮೇಲೆ. ಹ್ಞೂ ಹ್ಞೂ ಏನೇ ಮ್ಯಾಕ್ ಫೋಟೋ ತೆಗಿಂತ.
ಸ್ವಲ್ಪ ತಗಕಕ್ಕಿ ಅವ್ನು ಹಿಡ್ಕ ಇಲ್ಲಿ ಒಂಚೂರು.
ಹ್ಞೂ ಬರ್ರಿ, ಸಾಕು ಬರ್ರಿ, ಎರಡು ಎರಡು ಬರ್ರಿ. ಓಯ್ ಪುಟಕ್ಕೆ ಹಾಕೆ ಬಾ ಮಾಕ.
ಕಿಶೋರ್, ನೀನು ನೀನು ಅಣ್ಣ ಹಾಕು.
ಮೆಲ್ಲಕ ಅಲ್ಲಿ ಸರಿಗೆ ಅದಾವು, ಮೆಲ್ಲಕ್ಕೆ ಹಾಕ್ಬೇಕು ನೀನು. ಮೆಲ್ಲಕ್ಕೆ ಹಾಕ್, ಮೆಲ್ಲಕ್ಕೆ ಅನ್ಕಂತ ಎಲ್ಲರ ಪಾಲ್ ಅಂತ ಹಾಕು. ಹ್ಞೂ ನಡಿ, ಮಾಮನ್ ತಾಕ ಹೋಬಾ ಅಲ್ಲಿ, ಶಿವ ಮಾಮನ್ ತಾಕ ಹೋಬಾ.
ನಡಿ ಹೋಗಿ ಮಾಮನ ಜೊತೆ ಹೋಗು.
ಹ್ಞೂ
ಹೋಗಿ ನಾನು ಪುಟ ತೆಗಿ.
ಇಬ್ಬರ ಬಲಕ್ಕೆ ನಿಂದ್ರಬೇಕು.
ಹ್ಞೂ
ಸರಿ ಮಾಕ, ಇದೇ ಮ್ಯಾಕ ಹಿಂಗೆ ನಿಂತ ಕಾಣಂಗ.
ಎಲ್ಲರೂ ಹಾಲು ಹಾಕಿ ಇವಾಗ ಪೂಜೆ ಎಲ್ಲ ಮುಗೀತು ನೋಡಿ. ಇನ್ನೇನು ಊಟ ಮಾಡಿಕೊಂಡು ಮನೆ ಕಡೆ ಹೋಗೋದು. ಫಸ್ಟು ಹರ್ಷಣ್ಣ.
ವಿಡಿಯೋ ಮಾಡ್ತಾವ ಕೂತ್ಕ. ನಂದಾರ್ಸಿ ಒಂದು ವಿಡಿಯೋ ಮಾಡವ.
ಹ್ಞೂ ಏ
ಇಂತ ಸರ್ಕೊಂಡ್ರೆ ಕಿಟಪ್ ಎಲ್ಲರಿಗೆ ಬರ್ಬೇಕದು.
ಗಗನು
ನೋಡ್ ಬತ್ತಿ.
ಹಾಂ ಇದು
ಅಯ್ಯೋ ನಿನ್ನ ಸೊಂಡಿಗೆ ತೆಗೆ
ನೀನು ಇತ್ತತ್ ಸರಿ.
ಗಗನು ಗಗನು ನಿಮ್ಗೊಂದು ಪೇಟ್ ಬೇಕನ್ರಿ? ಹಾಕ್ರಿ, ಅಲ್ಲಿ ಬಂದ್ರಿ.
ಏನ್ ಇದನ್ನ ಇದನ್ನ ಮಾಡ್ಯಾನ, ಇದನ್ನ ಹೋಲ್ ಮಾಡ್ಕೊಡು.
ಹೋಲ್ ಮಾಡ್ಕೊಡ್ತಾವ.
ಹ್ಮ್ ಒಂದು ತಟ್ಟೆಗೆ ಮಾಡ.
ಹ್ಞೂ ಬಿಡು.
ಮುಟ್ಟಬೇಡ್ರಿ. ಈ ಹೋಳಿಗೆ ಅಂತ ತಾಟ್ ತಗೋಬೇಡ.
ಹೊರಗಡೆ ಕಡಿತೇವೆ.
ಹ್ಮ್
ಬತ್ ನೋಡಲ್ಲಿ ಮುಂದೆ.
ತಗ, ಹಸಿ ಚಟ್ನಿ ಬೇಕಲ್ಲ ನೀನು?
ಇನ್ನೊಂದು ಸ್ವಲ್ಪ ಇಲ್ಲ.
ಹೋದ್ರ ಹೋದ್ರ ಹೋಲ್ ಬಿಡ, ಅಲ್ಲಿ ಊರಾಗ ಬರ್ತಾರೆ, ಊರಾಗ ಬಂದು.
ಎಣ್ಣ.
ಏನಪ್ಪ ಅದನ್ನ ಅದನ್ನ.
ಹಸಿ ಚಟ್ನಿ ಹಾಕ್ಲೇನಾ?
ನೀಟಾಗಿ ಬಂದ್ರೆ ಬರ್ಲಿ, ಬರಕಪ್ಪ ಏನಾದ್ರು ಬಿಡು, ನಮ್ಮ ಕೊಡಕ್ಕೆ ಕೊಟ್ಬಿಡಂತ.
ಇದೊಂದು ಇಡಮ್ಮ.
ಕೂಡ ಎಲ್ಲಿ?
ನಿನ್ ಹೋಳಿಗೆ ಹಾಕ್ಲೆ?
ಅದ ನಾಳೆ ನೀವು ಬಂದ್ಬಿಡ್ರಿ, ಒಂದು ಇಬ್ರು ಕಟ್ಟಂತ್ರಂತ ನಾ ಐತೆ ಆ ಕಡೆ ಹೋಗಿ ಬಾಕ್ಸರ್ ಹಾಕ್ತೀನಿ. ಆಯ್ತು, ಬರ್ದಂತ ಈಗ.
ಉಂಡೆ ಹಾಕ್ಲೆ?
ಎಲ್ಲಾರ್ದು ಊಟ ಮುಗೀತು, ನಿಂದು ನಿಮ್ಮ ಅತ್ತಿದು ಇಬ್ಬರದು ಮುಗಿಯವಲ್ತು ನೋಡು. ಹಾಂ.
ನಿಮಗೆ ನಾವು ನೀಡಿ ಕೊಟ್ಟಿವಿ ಎಲ್ಲ ಮಮ್ಮಿ ಅನ್ನ ಅನ್ ನಿಮಗ ಅಂದ ಗುಣ ತನ್ ಒಟ್ಟಕ್ಕೆ ಊಟ. ಕಲರ್ಸು.
ಹೋಳಿಗೆ ಉಳಿದ್ವನ?
ಹ್ಞೂ.
ತೆಗಿ. ಇಷ್ಟಕ್ಕೊಂದದವ ನೀನು. ಹ್ಞೂ.
ಮತ್ತು ಯಾರು ಒಬ್ರಿಬ್ರು ಕರಿತಿದ್ದೆ ಯಾಗಾರ ಒಂದು ವರ್ಷ.
ಸರೇನು. ಹೊಲದಲ್ಲಿ ಹುತ್ತಿಗೆ ಪೂಜೆನ ಮುಗಿಸ್ಕೊಂಡು ಮತ್ತು ಊಟನ ಮಾಡಿ ನಾವು ಮನೆ ಕಡೆಗೆ ಬರ್ತಾ ಇದ್ದೀವಿ. ಇವತ್ತಿನ ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.